Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಶುಭ ಸಂಜೆ. ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ತಾಲೂಕು ಘಟಕದ ವತಿಯಿಂದ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಪ್ಪ ನೇತೃತ್ವದಲ್ಲಿ ತಾಲೂಕು ಕಚೇರಿ ಎದುರು ಹಮ್ಮಿಕೊಳ್ಳಲಾಗಿದ್ದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯು ಬುಧವಾರಕ್ಕೆ ಮೂರನೇ ದಿನಕ್ಕೆ ತಲುಪಿದೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ವಕ್ತಾರ ಹೊದಿಗೆರೆ ರಮೇಶ್ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಣೇಶ್ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಯುವ ಘಟಕದ ಅಧ್ಯಕ್ಷ ರಂಗನಾಥ್ ಸೇರಿದಂತೆ ವಿವಿಧ ಸಂಘಟನೆಗಳು ಪ್ರತಿಭಟನಾಕಾರರಿಗೆ ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಿವೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ವಕ್ತಾರ ಹೊದಿಗೆರೆ ರಮೇಶ್ ಮಾತನಾಡಿದರು. ಹಾಗೆಯೇ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಪ್ಪ ಹಾಗೂ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಸೋಮಶೇಖರ್ ಸೇರಿದಂತೆ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಏನೇನು ಡಿಫಿಕಲ್ಟೀಸ್ ಇದೆ ಅಂತಕ್ಕಂಥದ್ದನ್ನ ಅದನ್ನ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗ್ತದೆ ನಿಮ್ಮ ಡಿಫಿಕಲ್ಟೀಸ್ ಏನಂತ. ಯಾಕೆಂದ್ರೆ ಈಗ ಪಾಣಿ ಹೋಲ್ಡರ್ ಇರ್ಬೋದು, ರೈತರು ಇರ್ಬೋದು, ಸಾಮಾನ್ಯ ಜನರಿರ್ಬೋದು, ನಿರಂತರವಾಗಿ ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು. ನೀವು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕುಟುಂಬವನ್ನು ಕೂಡ ನೇರವಾಗಿ ಸಂಪರ್ಕಿಸಿ ಅವ್ರನ್ನ ಗುರುತಿಸ್ತಕ್ಕಂಥ, ಅವರ ಕಷ್ಟ ಕಾರ್ಪಣ್ಯಗಳು, ಅವರಿಗೆ ಸರ್ಕಾರಿ ಕಂದಾಯ ಇಲಾಖೆಯಲ್ಲಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಮೊದಲನೇ ಸ್ಟೆಪ್ಪೇ ನೀವು, ಮೊದಲನೇ ಮೆಟ್ಲೇ ನೀವಿರ್ತೀರಿ. ಹಾಗಾಗಿ ನಿಮ್ಮ ಏನ್ ಕಷ್ಟ ಸುಖಗಳಿದಾವೆ, ಸರ್ಕಾರ ಒಂದು ನಿರ್ಣಯ ಮಾಡಿದೆ, ನಿಮಗೆ ಒಂದು ನಿಮ್ಮ ನಿಮ್ಮ ಕೇಂದ್ರಕ್ಕೆ ಒಂದು ಕಚೇರಿ ಕೊಡ್ಬೇಕಂತ ಸಂದರ್ಭದಲ್ಲಿ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ದು ಕೂಡ ಸರ್ಕಾರದ ಆದ್ಯ ಕರ್ತವ್ಯ ಆಗಿದೆ. ಅದ್ರ ಜೊತೆಗೆ ನಿಮ್ಮ ಏನ್ ಡಿಫಿಕಲ್ಟೀಸ್, ಟೆಕ್ನಿಕಲ್ ಡಿಫಿಕಲ್ಟೀಸ್ ಏನಿದೆ, ಇತ್ತೀಚೆಗೆ ಮಾಡ್ರನ್ ಒಂದು ನಿರ್ಣಯಗಳನ್ನ ಏನ್ ನಮ್ಮ ರೆವಿನ್ಯೂ ಮಿನಿಸ್ಟರ್ ಮಾನ್ಯ ಕೃಷ್ಣ ಬೈರೇಗೌಡರು ಅವರು ಕೂಡ ತುಂಬಾ ಅನುಭವಿಗಳು. ಅವ್ರ ತಂದೆ ಕಾಲದಿಂದ ಕೃಷಿ ಇಲಾಖೆಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅವರಿಗೆ ನಿಮ್ಮ ಏನ್ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದಾವೆ, ತಾಂತ್ರಿಕ ಸಮಸ್ಯೆಗಳು ಅರ್ಥ ಬೇಗ ಅರ್ಥ ಆಗ್ತವೆ. ಯಾಕಂದ್ರೆ ಅವ್ರ ತಂದೆ ಕಾಲದಿಂದನೂ ಕೂಡ ಅವರು ಕೃಷಿ ಇಲಾಖೆನ ನೇರವಾಗಿ ನೋಡ್ಕೊಂತ ಬಂದಿರತಕ್ಕಂಥವ್ರು. ಅವ್ರಿಗೆ ಮೆಸೇಜ್ ಎಷ್ಟು ಮಟ್ಟಿಗೆ ಕನ್ವಿನ್ಸ್ ಆಗಿದೆ ಅಂತಕ್ಕಂಥದ್ದು, ಕನ್ವೆ ಆಗಿದೆ ಅಂತಕ್ಕಂಥದ್ದನ್ನ ನಾವು ಪರಿಶೀಲನೆ ಮಾಡ್ಬೇಕಾಗ್ತದೆ. ನಾವು ಕೂಡ ಕಂದಾಯ ಮಂತ್ರಿಗಳಿಗೆ, ಮಾನ್ಯ ಶಾಸಕರುಗಳು, ಜಿಲ್ಲಾಧಿಕಾರಿಗಳು ಎಲ್ಲರಲ್ಲೂ ಕೂಡ ನಿಮ್ಮ ನೋವಿನ ಆ, ಏನು ಇದೆ, ನಿಮ್ಮ ಕಷ್ಟ ಸುಖಗಳು ಏನಿದಾವೆ, ನಿಮ್ಮ ಬೇಡಿಕೆ ಏನಿದೆ ಅಂತಕ್ಕಂಥದ್ದನ್ನ ಸ್ಪಂದಿಸಿ ಅವ್ರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ, ಗಮನಕ್ಕೆ ತಂದು ಅವರಿಂದ ಪರಿಹಾರ ಕಂಡ್ಕೊಳ್ತಕ್ಕಂಥ ಕೆಲಸನ ಮಾಡೋಣ. ನಾನ್ ಸುಮ್ನೆ ಆಶ್ವಾಸನೆ ಕೊಡ್ತಕ್ಕಂಥದ್ದಲ್ಲ, ನಿಮಗೆ ನೇರವಾಗಿ ನೀವು ಕೂತಿರ್ತಕ್ಕಂಥದ್ದು ಅವ್ರ ಗಮನಕ್ಕೆ ಹೋಗಿದೆಯಲ್ಲ ಕನ್ಫರ್ಮ್ ಮಾಡ್ಕೊಂಡು ಅದಕ್ಕೆ ಪರಿಹಾರ ಕಂಡ್ಕೊಂಡ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೋಣ. ಯಾಕೆಂದ್ರೆ ನೀವೇನಾದ್ರೂ ಹಿಂದೆ ಸರಿದ್ರೆ ಬಹಳಷ್ಟು ಕೆಲಸ ಕಾರ್ಯಗಳು ತಹಸೀಲ್ದಾರ್ ಆಫೀಸಲ್ಲಿ ನಿಂತ್ಕೊಂಡ್ಬಿಡ್ತವೆ, ಅದು ಆಗ್ಬಾರ್ದು. ಯಾಕೆಂದ್ರೆ ರೈತರು ದಿನನಿತ್ಯ ನೋಡಿ ಬ್ಯಾಗ್ ಹಿಡ್ಕೊಂಡು ದಿನನಿತ್ಯ ರೈತರು ತಾಲೂಕ್ ಕಚೇರಿಗೆ ಅಲ್ದಾಡ್ತಕ್ಕಂಥದ್ದು. ಈ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಪಾವತಿ ಖಾತೆಗಳು, ಓಡಿವು, ಸ್ಕೆಚ್ನವು ಇವೆಲ್ಲ ಬ- ಮ- ಪ್ರಥಮವಾಗಿ ಬಗೆಹರಿದು ಬಿಟ್ರೆ ರೈತರು ತಹಸೀಲ್ದಾರ್ ಆಫೀಸಿಗೆ ಬರೋದಿಲ್ಲ. ಇಂಪಾರ್ಟೆಂಟ್ ಇರ್ತಕ್ಕಂಥದ್ದೇ ಪೋಡಿ, ಸ್ಕೆಚ್ಚು, ಪಾವತಿ ಖಾತೆಗಳು, ಇವೇ ತಾನೇ ಮೇ ಮೇಜರ್ ಆಗಿರ್ತಕ್ಕಂಥದ್ದು. ಇಷ್ಟು ಒಂದು ಸಾರಿ ಡಿಜಿಟಲೀಕರಣ ಆಗ್ಬಿಡ್ತು ಅಂದರೆ ಈ ಹಿಂದೆಲ್ಲ ರೆಕಾರ್ಡ್ ರೂಮ್ನಲ್ಲಿ ಮೂಲ ದಾಖಲೆಗಳನ್ನ ಕಿತ್ತಾಕಿರ್ತಕ್ಕಂಥದ್ದು, ತಿದ್ದಿರ್ತಕ್ಕಂಥವು, ಕಳೆದಾಕಿರ್ತಕ್ಕಂಥದ್ದು ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ಗಳಿದ್ದಾವೆ. ಅವನ್ನ ಮ್ಯಾನ್ಯಲ್ ಇದ್ದಾಗ ಬೇಕಾದಷ್ಟು ಆಗಿದ್ದಾವೆ. ಈಗ ಡಿಜಿಟಲ್ ಆದರೆ ಅದಕ್ಕೊಂದು ಅರ್ಥ ಬರ್ತದೆ, ಒಂದು ಸ್ಟೆಬಿಲಿಟಿ ಬರ್ತದೆ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಏನು ಪರಿಹಾರ ಕಂಡುಕೋಬೇಕು ಅಂತಕ್ಕಂಥದ್ದು ಚೆನ್ನಾಗಿ ಅನುಭವ ಇದೆ ರೆವಿನ್ಯೂ ಮಿನಿಸ್ಟ್ರಿಗೆ. ನೋಡೋಣ, ಅದನ್ನು ಪರಿಶೀಲನೆ ಮಾಡಿ ಇದನ್ನೆಲ್ಲ ನಿಮ್ಮ ಏನೇನು ಬೇಡಿಕೆಗಳಿದ್ದಾವೆ ಅವನ್ನ ಗಮನ ಹರಿಸೋದ್ರ ಕಡೆ ನಾವು ನಿಮ್ಮ ಜೊತೆಗೆ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಒಳ್ಳೇದಾಗಲಿ, ಧೃತಿಗೆಡಬೇಡ್ರಿ, ಹೋರಾಟ ಅನಿವಾರ್ಯ. ಈಗ ನೀವು ಈ ಸಮಸ್ಯೆ ಇಲ್ದಲೇ ಬಂದು ಕೂತಿಲ್ಲ, ಸಮಸ್ಯೆ ಇದೆ, ಅದಕ್ಕೊಂದು ಪರಿಹಾರ ಇದೆ. ಪರಸ್ಪರ ಮಾಸುಕ ಮಾತುಕತೆ ಮುಖೇನ ಹೊಂದಾಣಿಕೆ ಮೇಲೆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಹೋರಾಟ ಮಾಡಿ, ಒಳ್ಳೇದಾಗಲಿ ನಿಮಗೆ. ಆ, ಹಂಗಂತೇಳಿ ಸರ್ಕಾರಿ ಆಡಳಿತವನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಬೇಡ, ಯಾಕೆಂದರೆ ರೈತರುಗಳಿಗೆ ಸಮಸ್ಯೆ ಆಗ್ತದೆ. ಅದನ್ನ ನೋಡಿ ಮಾನ್ಯ ಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು, ಮಾನ್ಯ ಶಾಸಕರುಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳಿ ಶುಭ ಹಾರೈಸಿ
ಇರ್ಬೋದು. ಕಂದಾಯ ಇಲಾಖೆ ನಮ್ಮ ಸರ್ಕಾರದ ಮಟ್ಟದಲ್ಲಿ ಮಾತೃ ಇಲಾಖೆ ಆಗಿದ್ದು, ಈ ಮಾತೃ ಇಲಾಖೆಯ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಅತ್ಯಂತ ತಳಮಟ್ಟದ ಅಧಿಕಾರಿ ವರ್ಗ ಅಂತಂದೇಳಿದ್ರೆ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು. ಈ ಗ್ರಾಮಾಡಳಿತ ಅಧಿಕಾರಿಗಳು ಇವತ್ತು ಮುಷ್ಕರ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಅರ್ಥಪೂರ್ಣವಾಗಿದೆ. ಕಾರಣ ಯಾಕೆ ಅಂತಂದೇಳಿದ್ರೆ, ಇವತ್ತು ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅವರು ಕೆಲಸ ಮಾಡಲಿಕ್ಕೆ ಮೂಲಭೂತ ಸೌಲಭ್ಯಗಳಿಲ್ಲ. ಅಂದ್ರೆ ಮುಖ್ಯವಾಗಿ ಕಚೇರಿ ಇಲ್ಲ. ಬಹಳಷ್ಟು ಮೂಲ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಆ ಗ್ರಾಮದಲ್ಲಿ ಯಾವುದೋ ಒಂದು ಶಾಲೆಯ ಕೊಠಡಿಯನ್ನು ಅಥವಾ ಒಂದು ಗ್ರಾಮ ಪಂಚಾಯಿತಿಯ ಒಂದು ಕೊಠಡಿಯನ್ನು ಅಥವಾ ಯಾವುದೋ ಒಂದು ಯಾವುದೋ ಒಬ್ಬ ವ್ಯಕ್ತಿಯ ಖಾಸಗಿ ವ್ಯಕ್ತಿಯ ರೂಮನ್ನ ಬಾಡಿಗೆಯನ್ನು ತೆಗೆದುಕೊಂಡ್ಬಿಟ್ಟು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಬಹಳಷ್ಟು ಮುಖ್ಯವಾಗಿ, ಬಹಳಷ್ಟು ಪ್ರಮುಖವಾಗಿ ಪ- ಮೊದಲು ಪ್ರಥಮ ಆದ್ಯತೆಯಾಗಿ ಇದನ್ನ ಈಡೇರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಆಗಿದೆ. ಅದರ ಜೊತೆಗೆ ಈಗೇನು ನಾವು ಆ, ಸರ್ಕಾರಿ ಆ, ನಿಯಮ ಏನಿದೆ K C S R sixteen bar ಏನಲ್ಲಿ ಏನು ಅಂತರ್ಜಿಲ್ಲಾ ವರ್ಗಾವಣೆ ಆ, ಏನು ಎಲ್ಲಾ ನೌಕರರಿಗೆ ಇರುವಂತೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೂ ಕೂಡ ಹಿಂದೆ ಇದ್ದಂತಹ ಒಂದು ಅಂತರ್ಜಿಲ್ಲಾ ವರ್ಗಾವಣೆಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಬೇಕಾಗಿರ್ತಕ್ಕಂಥದ್ದು ಕೂಡ ಸರ್ಕಾರದ ಒಂದು ಕರ್ತವ್ಯ. ಅದರ ಜೊತೆಯಲ್ಲಿ ನಮ್ಮ ಗ್ರಾಮಾಡಳಿತ ಕಚೇರಿಗೆ ಆ, ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಏನು ಇವತ್ತೇನು ತಿಂಗಳಿಗೆ ಐದು ನೂರು ರೂಪಾಯಿಗಳ ಒಂದು ಆ, ಏನು ಟಿ ಎ ಫಿಕ್ಸ್ ಮಾಡಿದ್ದಾರೆ. ಇವತ್ತು ಐನೂರು ರೂಪಾಯಿ ಯಾವುದಕ್ಕೂ ಕೂಡ ಸಾಲದಿಲ್ಲ. ಯಾಕೆಂದ್ರೆ ಇವತ್ತು ಗ್ರಾಮ ಸ- ಒಂದು ನಮ್ಮ ತಾಲೂಕು ಕಚೇರಿಯಿಂದ ಸುಮಾರು ಮೂವತ್ತು ನಲವತ್ತು ಐವತ್ತು ಕಿಲೋಮೀಟರ್ ದೂರ ಇರ್ತಕ್ಕಂತಹ ಕೆಲಸ ನಿರ್ವಹಿಸ್ತಕ್ಕಂತಹ ಗ್ರಾಮಾಡಳಿತ ಅಧಿಕಾರಿಗಳು ಇವತ್ತು ಇದ್ದಾರೆ, ಆ ಗ್ರಾಮಗಳಿದಾವೆ. ಅಲ್ಲಿದ್ದ ಅವರು ದಾವಣ ಚನ್ನಗಿರಿಗೆ ಬಂದ್ರೆ ಒಂದು ಸಾರಿ ಬಂದ್ರೆ ಕೂಡ ಐದು ನೂರು ರೂಪಾಯಿ ಖರ್ಚಾಗ್ತಕ್ಕಂಥದ್ದು ಗೊತ್ತೇ ಇರ್ತಕ್ಕಂಥದ್ದು. ಇವತ್ತಿನ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಆ, ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸ್ತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಏನು ಟಿ ಎ ಐನೂರು ರೂಪಾಯಿ ಇದೆ, ಅದನ್ನು ಐದು ಸಾವಿರಗಳ ವರೆಗೆ ಹೆಚ್ಚಿಸಬೇಕಾದಂತಹ ಒಂದು ಅವಶ್ಯಕತೆಯೂ ಕೂಡ ಇದೆ.